ಸರ್ ನಮಸ್ಕಾರ.
ಹಾಂ ನಮಸ್ತೆ sir.
ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ತಮಗೆ ಆದರದ ಸ್ವಾಗತ.
Okay sir, thank you sir.
Kudligi ತಾಲೂಕಿನ, ಅಂದರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಹಿರೇಹೆಗ್ಡಾಳ್ ಆ ಗ್ರಾಮದಿಂದ ತಾವು ಜೆ ಪಿ ಜಯಪ್ರಕಾಶ್ ಅವರು, ಜೆ ಪಿಯಲ್ಲೇ ಜಯಪ್ರಕಾಶ್ ಇದೆ, ತಾವು ಆಗಮಿಸಿದ್ದೀರಿ.
ಹಾಂ ಸರ್. ಹ್ಞೂ ಅದೇ
ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಕವಿ ಮತ್ತು ಕವನ ನಕ್ಷತ್ರ ಚಾನಲ್ ಅವರಿಗೂ ಆ ಸಿಬ್ಬಂದಿ ವರ್ಗ ಹಾಗೂ ಈ ಅವಕಾಶವನ್ನು ಒದಗಿಸಿರತಕ್ಕಂಥ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾನು ಮೂಲತಃ ಹಿರೇಹೆಗ್ಡಾಳ್, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆಯ ಒಂದು ಬಡ ಕುಟುಂಬದಿಂದ ಬಂದಿರತಕ್ಕಂಥವ್ನು ಸರ್. ನಮ್ಮ ತಂದೆಯ ಹೆಸರು ಉಜ್ಜಿನಪ್ಪ ಆಚಾರ್ ಅಂತ ಸರ್, ತಾಯಿ ಶಾಂತಮ್ಮ ಅಂತ. ಹಾಗೂ ನನಗೆ ಇದೆಲ್ಲ ಪ್ರೇರಣೆ ಏನಪ್ಪ ಅಂತಂದರೆ ಸರ್, ನಾನು ನಮ್ಮ ತಾಯಿ ಅಪ್ಪರಾಗಿರ್ತಕ್ಕಂತಹ ಶ್ರೀಯುತ ದಿವಂಗತ ಚನ್ನಬಸಪ್ಪ ಶಾಸ್ತ್ರಿಗಳಂತ ಸರ್, ಚನ್ನಬಸಪ್ಪ ಆಚಾರ್ಯ ಶಾಸ್ತ್ರಿಗಳು. ಅವರು ನಾವು ಸಣ್ಣವರಿದ್ದಾಗಲಿಂದಲೇ ಏನು ಮಾಡ್ತಾಯಿದ್ರು, ತೊಡೆ ಮೇಲೆ ಕೂಡಿಸ್ಕೊಂಡು ಪುರಾಣಗಳನ್ನು, ಕವನ ಪುರಾಣಗಳನ್ನು ಹೇಳ್ತಾಯಿದ್ರು, ಆಮೇಲೆ ಭಜನಾ ಗೀತೆಗಳನ್ನು ಹೇಳಿಸ್ತಾಯಿದ್ರು. ಈ ರೀತಿಯಾಗಿ ಹೇಳ್ತಾ ಹೇಳ್ತಾ ಕೇಳ್ತಾ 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 ಆಧ್ಯಾತ್ಮಿಕದ ಒಲವು ಅಂತಕ್ಕಂಥದ್ದು ತನ್ನಲ್ಲೇ ಮೈಗೂಡ್ಕೊಂಡು ಬಂದ್ಬಿಟ್ಟು ಸರ್. ನಾನು ಸುಮಾರು ಏನಿಲ್ಲ ಮೂರಿಂದ ನಾಲ್ಕು ತಾಸು ವೀರಗಾಸೆಗ ವೀರಗಾಸೆ ಒಡಪುಗಳನ್ನು ಹೇಳುವಂಥ ಕಲೆ ದೈವ ದೈವದತ್ತವಾಗಿ ಬಂದಿದೆ ಸರ್. ಅದು ಎಷ್ಟೋ ಸಾರಿ ನಾನು ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದೀನಿ ನಮ್ಮ ಆ ಮತ್ತೆ ಹೇಳಿ ನಮ್ಮ ಮಾವನವರ ಊರಲ್ಲಿ.
ಹ್ಞೂ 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 ಹ್ಞೂ
ಆ ನಮ್ಮ ಮಾವ ಅವರು ಟೀಚರ್ ಸರ್, ಅವರು ಈಗ ಈಗ ನಿವೃತ್ತಿ ಹೊಂದಿದ್ದಾರೆ. ಅವರು ಹಲವಾರು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪುರಾಣ ಪ್ರವಚನಗಳು, ಈ ಸಾಹಿತ್ಯಕ್ಕೆ ಹೋಗು ನೀನು ಬೆಳಿ ಅಂತ ಭಾಳ ಸರಿ ಹೇಳಿದ್ರು ಸರ್. ಇದು ನನಗೆ ಬಹಳ ತುಂಬ ಖುಷಿಯಾದ ವಿಚಾರ ಅಂದರೆ ಮೊಟ್ಟ ಮೊದಲ ವೇದಿಕೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಪ್ರೇರಣೆ ನಾನು ಬರೀಲಿಕ್ಕೆ ಏನಂದರೆ ಕರೋನಾದಲ್ಲಿ ಕೊಟ್ಟೂರೇಶ್ವರನ ಬಗ್ಗೆ ಒಂದು ಬರೆದಿದ್ದೆ ಸರ್. ಶ್ರೀ ಗುರು ಕೊಟ್ಟೂರೇಶ್ವರ ನಮಗೆಲ್ಲ ನೀಡು ಅಭಯೇಶ್ವರ ಅಂತ ಒಂದೆರಡು ಸಾಲು ಬರೆದು ಇಲ್ಲಿ ಬಸವರಾಜ್ ಕರ್ವಿನ ಅಂತ ಅಣ್ಣ ಇದ್ದಾರೆ ಸರ್, ಫಸ್ಟ್ ಇದ್ದಾರಲ್ಲ, ಅವ್ರಿಗೆ ಕಳಿಸಿದ್ದೆ.
ಹ್ಞೂ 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 ಹ್ಞೂ
ಅವರು ಬೈದು ಇಂಥವೆಲ್ಲ ನೀನು ಟ್ಯಾಲೆಂಟ್ ಇಟ್ಕೊಂಡು ಯಾಕೆ ಸುಮ್ಮನೆ ಎಲೆ ಮರೆಕಾಯಿ ಅಂತ ಆಗ್ತೀಯ ಅಂತ ಒಂದು ಸ್ಟಾರ್ಟ್ ಮಾಡಿದೆ ಸರ್. ಆಗಿಲ್ಲಿಂದ ಸುಮಾರು ಕವಿತೆಗಳನ್ನು ಕವನಗಳನ್ನು ಬರ್ಕೊತ ಬಂದೆ. ನನಗೆ ಯಾವುದೇ ವೇದಿಕೆಗಳು ಅವ್ರ ಗ್ರೂಪಲ್ಲಿ ಆ್ಯಡ್ ಮಾಡಿದ್ದಿಲ್ಲ ಸರ್.
ಸಿಕ್ಕಿರಲಿಲ್ಲ.
ಹಾಗಾಗಿ ನಾನು ವೃತ್ತಿಯಲ್ಲಿ ಶಿಕ್ಷಕ ಸರ್.
ಹ್ಞೂ
ಆ ಮೊರಾರ್ಜಿ ದೇಸಾಯಿ ಅಂಬೇಡ್ಕರ್ ವಸತಿ ಶಾಲೆ ಮೊರಾರ್ಜಿ ದೇಸಾಯಿಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್ ಸುಮಾರು ನಾಲ್ಕು ವರ್ಷಗಳಿಂದ.
ಹ್ಞೂ ವಸತಿ ಶಾಲೆ. ಹ್ಞೂ
ಹಾಗಾಗಿ ಇದ್ರ ಜೊತೆಗೆ ನಾನು ಎಮ್ ಎ ಇನ್ ಇಂಗ್ಲೀಷ್ ಮಾಡಿದ್ದೀನಿ ಸರ್.
ಹ್ಞೂ
ಇಂಗ್ಲೀಷಲ್ಲಿ ಮುಂಚೆ ಎಲ್ಲ ಪೋಯಮ್ಸ್ ಬರಿತಾ ಇದ್ದೆ, ಪೋಯಮ್ಸು ಅಥವಾ ಪ್ರವರ್ಬ್ಸ್ಗಳನ್ನು, ಸಾಲುಗಳನ್ನು. ಬಟ್ ಈ ಕನ್ನಡದ ಬಗ್ಗೆ ಭಾಳ ಒಲವಿರೋದ್ರಿಂದ, ಒಡಪುಗಳನ್ನು ಹೇಳೋದ್ರಿಂದ, ಸ್ವಚ್ಛ ಉಚ್ಚಾರಣೆ ಇರೋದ್ರಿಂದ, ಹಾಗಾಗಿ ಈ ಒಂದು ವೃತ್ತಿಯ ಜೊತೆಗೆ ಪ್ರವೃತ್ತಿಯನ್ನಾಗಿ ಬೆಳೆಸ್ಕೊಂಡು ಹಲವಾರು ಗೀತೆಗಳನ್ನು ಬರೆಯೋದು, ಹಲವಾರು ರೀತಿ ಕರಿಯೋಕೆ ಸಾಂಗ್ಗಳನ್ನು ಬಹಳ ಹೇಳಿದ್ದೀನಿ ಸರ್.
ಹ್ಞೂ
ಮಕ್ಕಳು ಕೂಡ ಭಾಳ ಇಷ್ಟಪಡ್ತವೆ ಸರ್ ಎಲ್ಲಾದರೂ ಹೋದರೆ ಕತೆಗಳನ್ನು ಕವನಗಳನ್ನು ಹೇಳೋದ್ರಿಂದ. ಹಾಗಾಗಿ ಇದನ್ನು ನಾನು ರೂಢಿಸಿಕೊಂಡು ಈ ರೀತಿಯಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಪ್ರೀತಿ ಅನ್ನೋದೊಂದು ಯಂಗ್ಸ್ಟಾರ್ ಇರೋದ್ರಿಂದ ಪ್ರೀತಿಯ ಕವನಗಳು, ಆ ರೀತಿಯಾಗಿ ಕವನಗಳನ್ನು ಬರ್ಕೊತ ಬರ್ತಾಯಿದ್ದೀನಿ ಸರ್.
ಹ್ಞೂ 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 ತಾವು ದ್ವಿಭಾಷೆ, ಕನ್ನಡನೂ ಗೊತ್ತು, ಇಂಗ್ಲೀಷು ಗೊತ್ತು.
ಹಾಂ ಸರ್, ಇಂಗ್ಲೀಷಿದು
ಒಂದು ಭಾಷೆ ಗೊತ್ತಿತ್ತಂದ್ರೆ ಇನ್ನೊಂದು ಭಾಷೆ ಭಾಳ ಸರಳವಾಗಿ ತಿಳಿಯುತ್ತೆ.
ಹೌದು ಸರ್, ಸಹಜ ಸರ್.
ಎರಡು ಭಾಷೆಯನ್ನು ನೀವು ಬಲ್ಲಂಥವರು.
ಹೌದು ಸರ್.
ಸಾಮಾನ್ಯವಾಗಿ ಮನುಷ್ಯ ಕವನ ಬರಿಬೇಕಾದ್ರೆ ಪ್ರೀತಿ ಪ್ರೇಮ ಸಹಜನೇ, ಈ ವಯಸ್ಸಿನಲ್ಲಿ ಬರಿಬೇಕಾಗ್ತೈತಿ ಅಲ್ವಾ?
ಹಾಂ ಸರ್, ಹೌದು ಸರ್.
ಓ ನನ್ನ ಪ್ರೀತಿಯ ಗೆಳತಿ ಅನ್ನುವಂಥ ಒಂದು ಕವನ ಏನು ತಾವು ರಚನೆ ಮಾಡ್ಕೊಂಬಂದಿರಲ್ಲ, ಆ ಕವನ ವಾಚನ ಮಾಡಿ ನಂತರ ನಿಮ್ಮ ಜೊತೆ ಮಾತಾಡೋಣ.
Okay sir. ನನ್ನ ಕವನದ ಶೀರ್ಷಿಕೆ ಓ ನನ್ನ ಪ್ರೀತಿಯ ಗೆಳತಿ. ಓ ನನ್ನ ಪ್ರೀತಿಯ ಗೆಳತಿ, ನೀ ಇಲ್ಲದೆ ಬರಿದಾಗಿದೆ ನನ್ನ ಪ್ರೀತಿಯ ಹಣತಿ. ನನ್ನ ಹೃದಯ ನಿನಗಾಗಿ ಅಂಬರಿಸುತ್ತೈತಿ, ನಿನ್ನೊಲಿಮೆ ನನ್ನ ಮನ ನಿನ್ನೊಲಿಮೆಗಾಗಿ ನನ್ನ ಮನ ಬಯಸುತ್ತೈತಿ. ನೀನೇ ನನ್ನ ಮನದ ಒಡತಿ, ನೀನೇ ನನ್ನ ನಲುಮೆಯ ಗೆಳತಿ. ನೀನೇ ನನ್ನ ಮನದ ಒಡತಿ, ನೀನೇ ನನ್ನ ನಲುಮೆಯ ಗೆಳತಿ. ನೀನೇ ನನ್ನ ಜೀವನದ ಸಂಗಾತಿ. ಹೇಳು ನೀ ಯಾವಾಗ ಬಂದು ನನ್ನ ಸೇರುತಿ, ಹೇಳು ನೀ ಯಾವಾಗ ಬಂದು ನನ್ನ ಸೇರುತಿ. ಮನವನ್ನು ದೋಚಿದ ನಲು ನನ್ನೊಲವಿನ ಸಿರಿಯೇ, ಮನವನ್ನು ದೋಚಿದ ನನ್ನೊಲವಿನ ಸಿರಿಯೇ, ನಿನ್ನ ಅಂದವಿದು ನವಿಲಿನ ಗರಿಯೇ, ನಿನ್ನ ಅಂದವಿದು ನವಿಲಿನ ಗರಿಯೇ. ಸಿಂಧೂರ ತಿಲಕದಿ ಸುಂದರ ಸುಂದರ ಸಿಂಗಾರಿಯೇ, ನನ್ನೆದೆಯ ಅರಮನೆಯ ಚೆಲುವ ಸುಂದರಿಯೇ. ಹೊಳಪು ಕಂಗಳು ಮಲ್ಲಿಗೆಯ ಮನಸ್ಸು, ಹೊಳಪು ಕಂಗಳು ಮಲ್ಲಿಗೆಯ ಮನಸ್ಸು, ನೆನಪುಗಳಲ್ಲಿ ಕಾಡುವಳು ಇರುಳು ಕನಸು, ನೆನಪುಗಳಲ್ಲಿ ಕಾಡುವಳು ಇರುಳು ಕನಸು. ಬಂಗಾರದ ಬಣ್ಣದಿ ಮಿಂದೆದ್ದು ಬಂದವಳು, ಬಂಗಾರದ ಬಣ್ಣದಿ ಮಿಂದೆದ್ದು ಬಂದವಳು, ಸಹಜ ಸುಂದರಿ ನಗುವ ಹೊತ್ತ ಮೊಗದವಳು, ಸಹಜ ಸುಂದರಿ ನಗುವ ಹೊತ್ತ ಮೊಗದವಳು. ನಕ್ಕು ನಗಿಸುತ್ತಲೇ ಅಳುವನು ಮರೆಸುವ ನಗುವಿನ ದೇವತೆ ಇವಳು, ಎನ್ನ ಮನದ ಕಚಗುಳಿ ಇವಳು. ನನ್ನ ಹೃದಯ ದೇಗುಲದ ದೇವತೆ ಇವಳು, ಇವಳೇ ನನ್ನವಳು, ನನ್ನ ಮನದನ್ನೇ ನನ್ನ ಮಡದಿ ಇವಳು.
ಆರಂಭದ ಆ ಸಾಲುಗಳು ನೋಡ್ತಾ ಇದ್ರೆ ಏನಿದು ನಮ್ಮ ಜಯಪ್ರಕಾಶ್ ಅವರು ಈ ವಯಸ್ಸಿನಲ್ಲಿ ಇಂಥವೆಲ್ಲ ಬರೀತಾರೆ ಅನಿಸುತ್ತೆ. ಬರ್ತಾ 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 ತಮ್ಮ ಬದುಕನ್ನು ಸಾದರಪಡಿಸಲಿಕ್ಕೆ ದಾರಿ ಮಾಡಿಕೊಟ್ಟಂಥ ಮಡದಿ ಬಗ್ಗೆ ಬರೆದಿರಿ. ಸೋಮಶೇಖರ ಇಂಬ್ರಾಪುರ ಅಂಥೇಳಿ ಒಬ್ಬ ದೊಡ್ಡ ಸಾಹಿತಿ ಇದ್ದಾರೆ.
ಅದೇ ಸರ್. ಹಾಂ ಸರ್.
ಅವ್ರು ಹೇಳ್ತಾರೆ, ಈ ಪ್ರೀತಿ ಹರಿದ ಹರಿಪಲ್ಯ ಮಾಡಿ ಗಾಳಿಯಾಗ ತೋರಲೇನ, ಗಾಳಿಯೇ ಹಿಡಿದು ಗಡಿಗ್ಯಾಗ ತುಂಬಿ ಕಲ್ಲಿನೇ ಏರಲೇನ, ಎಣ್ಣೆಯೇ ಹಾಕಿ ಉರಿಯಾಗ ಒಗದೆ ಸುಡಲಿಲ್ಲ ಮಾಡಲೇನ, ಏನೇನೋ ಆಗಿ ಏನೇನೋ ಆಗಿ ಪ್ರೀತಿಯು ತಾನು ತಾನು ಅಂತ.
ಹಾಂ
ಪ್ರೀತಿ ಅನ್ನೋದು ಭಾಳ ಪವಿತ್ರವಾಗಿರುವಂಥದ್ದು ಅಂತ. ಅದನ್ನು ಬಂಧುಗಳಲ್ಲಿ, ಸಂಬಂಧಿಕರಲ್ಲಿ ಜೊತೆಯಾಗಿ ಬಂದಂಥ ಮಡದಿಯಲ್ಲಿ ಹಂಚಿಕೊಳ್ತಿದ್ರಲ್ಲ, ನಿಜಕ್ಕೂ ಕೂಡ ಭಾಳ ಪ್ರೀತಿಗೊಂದು ಸಾರ್ಥಕತೆ ಸಿಗುತ್ತೆ.
ಅದೇ ಸರ್.
ಕೆಲವಾರು ಮಾತುಗಳಲ್ಲಿ ಓ ನನ್ನ ಪ್ರೀತಿಯ ಗೆಳತಿಯ ಸ್ವಾರಸ್ಯವನ್ನು, ತಾತ್ಪರ್ಯವನ್ನು ನಮ್ಮ ವೀಕ್ಷಕರು ನೀವೇ ಹೇಳಿಕೊಡಿ.
ಹಾಂ ಸರ್. ಸರ್, ಮೂಲತಃ ನಾನು ಶಿಕ್ಷಕನಾದರೂ ಕೂಡ ನಾನು ನಮ್ಮ ಮಾವರ ಮನೆಯಲ್ಲಿ ಬೆಳೆದಿರೋದ್ರಿಂದ ನನಗೆ ಮಾವನ ಮಗಳನ್ನೇ ಮದುವೆ ಆಗಿರೋದು ಸರ್. ಹಾಗಾಗಿ ನಾವು ಮಾವನ ಮಗಳ ಮನೆಯಲ್ಲಿ ಇದ್ದರೂ ಕೂಡ ಸಣ್ಣ ಮಾಮ ದೊಡ್ಡ ಮಾಮ ಅಂತ ಇಬ್ಬರು ಮನೆಯಲ್ಲಿ ಇದ್ದೀವಿ. ಎದುರು ಮನೆಯಲ್ಲಿ ಇರ್ಬೇಕು ಇರ್ಬೇಕಾದ ಸಂದರ್ಭದಲ್ಲಿ ಒಟ್ಟ ಮಾತಾಡ್ತಿದ್ದಾರೆ ಸರ್. ಮದುವೆ ಆಗೋವರೆಗೂ ಕೂಡ ಅಂಟಿಲ್ಲು ನಾನು ಮಾತಾಡಿಸಿಲ್ಲ ಸರ್ ಆ ಹುಡುಗಿನ.
ಅದು ಪ್ರೀತಿ ಅನ್ನೋ ಅದು ಆಕೆಗೆ ಭಾಳ ಎಕ್ಸ್ಪೆಕ್ಟ್ ಇದೆ ಸರ್ ಮದುವೆ ಆಗ್ಬೇಕಂತ. ನನಗೆ ರಿಲೇಷನಲ್ಲಿ ಬೇಡ ಅನ್ನೋದು ಒಂದಿದೆ ಸರ್. ಅದು ಏನೋ ಏನೋ ಕನಸು ಬೆಳೀತಾ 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 ಬಂದಾಗೆ ಅದನ್ನು ನಾನು ಕುಳಿತ್ಕೊಂಡು ಓ ನನ್ನ ಗೆಳತಿ, ಪ್ರೀತಿಯ ಗೆಳತಿ ಅಂದರೆ ಒಂದೇ ಶಾಲೆಯಲ್ಲೇ ಓದ್ತಾ ಇದ್ವಿ ಸರ್ ನಾವು.
ಹ್ಞೂ
ಹಾಗಾಗಿ ಓ ನನ್ನ ಪ್ರೀತಿಯ ಗೆಳತಿ, ನೀನಿಲ್ಲದೆ ಬರಿದಾಗಿದೆ ನನ್ನ ಮನಸ್ಸಿನ ಅಣತಿ, ನನ್ನ ಮನದಲ್ಲಿ ನೀನು ಬರಬೇಕು, ಸೇರಬೇಕು, ಯಾವಾಗ ಸೇರ್ತೀಯ ಅನ್ನುವಂಥ ಒಂದು ಆಶಯದೊಂದಿಗೆ ನಾನು ಬರೆದಿದ್ದೀನಿ ಸರ್. ನೀನೇ ನನಗೆ ಮಡದಿ ಆಗಬೇಕು, ನೀನೇ ನನಗೆ ಸಂಗಾತಿ ಆಗಬೇಕು. ಯಾಕೆ ಈ ಮಾತುಗಳನ್ನು ಬರೆದೆ ಅಂತಂದರೆ, ಕಷ್ಟಗಳನ್ನು ನೋವುಗಳನ್ನು ಕಂಡವಳು ಮನಕ್ಕೆ ಬಂದು ನಮ್ಮ ಮನೆಯನ್ನು ಬೆಳಗಿದಾಗ ಆ ಮನೆ ನಂದಾದೀಪವಾಗುವುದರಲ್ಲಿ ಎರಡು ಮಾತಿಲ್ಲ ಸರ್. ಆ ಒಂದು ಉದ್ದೇಶದಿಂದ ನೀನೇ ನನಗೆ ಸಂಗಾತಿ ಆಗಬೇಕಂತ. ಮನವನ್ನು ದೋಚಿದ ನನ್ನೊಲವಿನ ಸಿರಿ, ನನ್ನ ಮನಸ್ಸನ್ನು ದೋಚಿರ್ತಕ್ಕಂಥ ಸಿರಿ ಗಣಿ ಎಲ್ಲವೂ ಕೂಡ ಅವಳೇ ಸರ್. ಹಾಗಾಗಿ ನಿನ್ನ ಅಂದವಿದು ನವಿಲಿನ ಗರಿ ಅಂದರೆ ಅವರವರ ಅದ ರೂಪಕ್ಕೆ ಅವರವರ ಪ್ರತಿರೂಪ ಹೆಂಗಿರುತ್ತೋ ಅದೇ ರೀತಿಯಾಗಿ ಅಂದ ಅಂತಕ್ಕಂಥದ್ದು ಸರ್.
ಹೌದು. ಹ್ಞೂ
ಆಮೇಲೆ ಸಿಂಧೂರ ತಿಲಕದಿ ಸುಂದರ ಸಿಂಗರಿ ಸಿಂಗಾರಿ ಯಾರಿಗೆ ಸರ್ ಅಂತಂದರೆ ನಮ್ಮ ಹೆಂಡತಿಯೇ ನಮಗೆ ಸುಂದರಿ, ಸಿಂಗರಿ, ಬಂಗಾರಿ ಎಲ್ಲವೂ ಕೂಡ ಸರ್.
ಹ್ಞೂ ಹೌದು. ಹ್ಞೂ
ಹಾಗಾಗಿ ನನ್ನೆದೆಯ ಅರಮನೆಯನ್ನು ಸುಂದರ ನನ್ನ ಒಂದು ಗುಡಿ ಸರ್. ಅರಮನೆ ಅಂತಕ್ಕಂಥದ್ದು, ಪ್ರೀತಿಯ ಅಣತೆ ಅಂತಕ್ಕಂಥದ್ದು ಎಲ್ಲ ಗುಡಿಯನ್ನು ಇರುತ್ತೆ ಸರ್.
ಹೌದು.
ಆ ಗುಡಿಯಲ್ಲಿ ದೇವತೆ ಯಾರಪ್ಪ ಅಂದ್ರೆ ನನ್ನ ಮಡದಿ ಅಥವಾ ಅರಗಿಣಿ ಅಂತ ಏನು ಹೇಳ್ತೀವಲ್ಲ ಸರ್, ಆ ರೀತಿ ಸರ್. ಹೊಳಪು ಕಂಗಳೆಯ ಮಲ್ಲಿಗೆಯ ಮನಸ್ಸಿನವಳು ಅಂದರೆ ಮನಸ್ಸು ಸರ್ ಅದೇ ಮೃದುವಾಗಿರಬೇಕು, ಎಲ್ಲರನ್ನ ಚೆನ್ನಾಗಿ ನೋಡ್ಕೋಬೇಕು, ಫ್ಯಾಮಿಲಿಯನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋದಾಗ ಮಾತ್ರ ಜೀವನ ಬೆಣ್ಣೆ ರೂಪದಲ್ಲಿ ಆಗುತ್ತೆ ಅನ್ನೋ ಒಂದು ರೂಪದಲ್ಲಿ ಬರೆದಿರೋದು ಸರ್. ಅಂದರೆ ನೆನಪುಗಳು ಕಾಡ್ತಾಯಿದ್ವು ಸರ್. ಅಂದರೆ ಯಾವಾಗ ಮ್ಯಾರೇಜ್ ಆಗ್ತೀವೋ ಅಥವಾ ಏನಿದು ನಮಗೆ ಲೈಫು ಅನ್ನೋದು ಆ ಒಂದು ಇದರಲ್ಲಿ ಸರ್.
ಹೌದಾ?
ಬಂಗಾರ ಬಣ್ಣದಿ ಮಿಂದೆದ್ದು ಬಂದವಳು ಸಹಜ ಸುಂದರಿ ನಗುವ ಹೊತ್ತ ಮಗದ ಮೊಗದವಳು. ಅಂದರೆ ನಗು ನಗು ಅಂತಕ್ಕಂಥದ್ದು ವಿಶೇಷವಾಗಿರೋ ಸರ್.
ಓ.
ಪ್ರತಿಯೊಬ್ಬರಿಗೂ ಕೂಡ ಅಳುವನ್ನು ಮರೆಸಿ ನಗು ಅಂತಕ್ಕಂಥದ್ದು ಓಷ್ಟೆಗಳು ನಾವು ಅಗಲಿದಾಗ ನಗು ಅಂತಕ್ಕಂಥ ಬಂದಾಗ ನಮ್ಮ ಮನದ ದುಃಖ ದುಮ್ಮಾನಗಳೆಲ್ಲ ಹೋಗ್ತವೆ ಸರ್.
ಹ್ಞೂ
ಹಾಗಾಗಿ ಒಂದು ಕ್ಷಣ ಏನೋ ಅಥವಾ ನನ್ನ ಮಗು ಇರ್ಬೋದು ಅಥವಾ ಮಡದಿ ಇರ್ಬೋದು, ಆ ಕುಟುಂಬದಲ್ಲಿ ಕ್ಷಣದಿರ್ತಕ್ಕಂಥ ಕ್ಷಣಗಳಲ್ಲಿ ನಾವು ಎಲ್ಲವನ್ನು ಕೂಡ ಮರಿಬೋದು ಸರ್. ಹಾಗಾಗಿ ನಕ್ಕು ನಗಿಸುತ್ತಲೇ ಅಳುವನ್ನು ಮರೆಸುವ, ಕೆಲವೊಂದು ಸಾರಿ ನಮಗೂ ಕೂಡ ಡಿಪ್ರೆಷನ್ ಆಗಿರುತ್ತೆ ಸರ್. ಆ ಸಂದರ್ಭದಲ್ಲಿ ನಾವು ಹೋಗಿ ಹೇಳ್ಕೊಂಡಂಥ ಸಂದರ್ಭದಲ್ಲಿ ಅವರು ನಮಗೆ ಅಳುವನ್ನು ಮರೆಸುವಂಥ ಶಕ್ತಿ ಕೂಡ ಇರುತ್ತೆ ಸರ್. ಹಾಗಾಗಿ ನಗುವಿನ ದೇವತೆ ಎನ್ನ ಮನದ ಕಚ್ಚಗುಳಿ ಇವಳು. ಏನಾದರೂ ಕಾಮಿಡಿ ಮಾಡಿದಾಗ ಅಥವಾ ಫೋನ್ ಇರ್ಬೋದು, ಕರೆ ಇರ್ಬೋದು, ಪ್ರತಿಯೊಂದು ಕೂಡ ಶೇರ್ ಮಾಡಿಕೊಂಡಾಗ ಕಚ್ಚಗುಳಿ ಇಟ್ಟಂತೆ ಆಗುತ್ತೆ ಸರ್. ಇವಳೇ ನನ್ನ ಮನದ ದೇಗುಲದ ದೇವತೆ, ಅವಳೇ ನನ್ನವಳು, ನನ್ನ ಮನದ ಅರಗಿಣಿ, ನನ್ನ ಮಡದಿ ಇವಳೆ ಸರ್.
ಭಾಳ ಸುಂದರವಾಗಿ ಅಂತ್ಯಗೊಳಿಸಿದ್ರಿ. ಜನಪದದಲ್ಲಿ ಒಂದು ಮಾತು ಬರ್ತತಿ, ಹೆಂಡತಿ ತವರೂರಿಗೆ ಹೋದಾಗ ಆ ಗಂಡನ ಮುಖ ಸಪ್ಪಗಿರುತ್ತೆ.
ಹಾಂ ಸರ್.
ಪಕ್ಕದವಳು ಕೇಳ್ತಾಳೆ, ಯಾಕೋ ಸಪ್ಪಗಿದೆಯಲ್ಲ, ಹೆಂಡತಿ ಮನೆಗೆಲ್ಲೇನಂತ. ಅದಕ್ಕೆ ಅವನು ಹೇಳ್ತಾನೆ, ಅಡಗಿಯ ಮನೆಯಾಗ ಮಡದಿಯ ಸುಳಿವಿಲ್ಲ, ಅಡಿಗೆ ಬಾವಿಗೆ ಬಾಯಿಗೆ ರುಚಿ ಇಲ್ಲ, ನನ್ನ ಮಡದಿ ತವರಿಗೆ ಹೋಗ್ಯಾಳ ಅಂತ.
ಹಾಂ ಸರ್. ಹಾಂ ಸರ್.
ಆ ಒಂದು ಹೊಂದಿಕೊಳ್ಳುವಂಥ ಬದುಕಿದೆಯಲ್ಲ, ಒಂದು ರಥಕ್ಕೆ ಎರಡು ಗಾಲಿಗಳು ಅಂತ.
ಹಾಂ ಸರ್. ಹೌದು ಸರ್.
ಅದಕ್ಕೆ ಸತಿಪತಿಯಿಂದೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗಂತ ಶರಣರು.
ಹೌದು ಸರ್. ಸತ್ಯ.
ಜಯಪ್ರಕಾಶ್ ಅವರೇ, ನಮ್ಮ ಈ ನಕ್ಷತ್ರ ಕವಿ ಮತ್ತು ಕವನ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಕ್ಕದ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಹೆರಡೆಗಳಿಂದ ಆಗಮಿಸಿ ಅಂತ ತಮ್ಮ ಕವನ ಓದುವ ಮೂಲಕ ತಮ್ಮ ಬದುಕಿನ ಅಮೂಲ್ಯ ನುಡಿಗಳನ್ನು, ಬಹುಶಃ ನಿಮ್ಮ ಮನೆಯವರು ಕೂಡ ಈ ಎಲ್ಲ ಮಾಹಿತಿಗಳನ್ನು ನೋಡ್ತಾರೆ, ಹಂಚಿಕೊಂಡಿದ್ದೀರಿ.
ಅದೇ ಸರ್.
ನಿಮಗೆ ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಿಮಗೆ ಸಿಂಧೂರ ಸಿರಿ ಹಾಲೇಶ್ ಅಕ್ಕಣಿಯವರ ಕೃತಿ ಕೊಡ್ತಾ ದಯವಿಟ್ಟು ಸ್ವೀಕರಿಸಿ.
ಧನ್ಯವಾದ.
ಧನ್ಯವಾದಗಳು.
Sir, thank you.
Nakshatra T V local news, ಇದು ನಿಮ್ಮದೇ ಧ್ವನಿ.